ತಾಲೂಕಿನ ಪ್ರಗತಿಪರ ಸಂಘಟನೆ ಹಾಗೂ ರೈತ ಸಂಘದಿಂದ ಬೃಹತ್ ಗಾತ್ರದ ಹೂವಿನ ಹಾರವನ್ನು ಹಾಕಿ ಪಟಾಕಿ ಸಿಡಿಸಿ ಡಾಕ್ಟರ್ ಎಂಸಿ ರಂಗಸ್ವಾಮಿಯವರನ್ನು ಸ್ವಾಗತಿಸಿದರು. ಪಟ್ಟಣದ ಅನಕೃ ವೃತ್ತದಿಂದ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಲಕ್ಷ್ಮೀ ಕಲ್ಯಾಣ ಮಂಟಪದವರೆಗೆ ತೆರಳಿ ಅಲ್ಲಿ ನಿರ್ಮಿಸಿದ ವೇದಿಕೆಯಲ್ಲಿ ಅಭಿಮಾನಿಗಳಿಂದ ಬೆಳ್ಳಿ ಕಿರೀಟ ಹಾಗೂ ಬೆಳ್ಳಿ ಗದೆಯನ್ನು ನೀಡುವ ಮೂಲಕ ಸನ್ಮಾನಿಸಿ ಗೌರವಿಸಲಾಯಿತು. ಗೌರವ ಸ್ವೀಕರಿಸಿ ನಂತರ ಮಾತನಾಡಿದ ಡಾಕ್ಟರ್ ರಂಗಸ್ವಾಮಿಯವರು, ನಾನು ಕೃಷಿಯನ್ನ ನನ್ನ ಸ್ವಇಚ್ಛೆಯಿಂದ ಮೈಗೂಡಿಸಿಕೊಂಡು ಸಾಧನೆ ಮಾಡಬೇಕೆಂಬ ಛಲದಿಂದ ಶ್ರಮಿಸಿದ್ದಕ್ಕೆ ನನಗೆ ಇಂದು ಕೃಷಿ ವಿಶ್ವವಿದ್ಯಾಲಯ ಡಾಕ್ಟರೇಟ್ ನೀಡಿ ಗೌರವಿಸಿ ನನಗೆ ಮತ್ತಷ್ಟು ಜವಾಬ್ದಾರಿಯನ್ನು ನನ್ನ ಮೇಲೆ ಹೊರಿಸಿದೆ. ನನ್ನ ತಾಲೂಕಿನ ಜನತೆಯು ಸಮಗ್ರ ಕೃಷಿಯಲ್ಲಿ ತೊಡಗಿ ಆರ್ಥಿಕವಾಗಿ ಅಭಿವೃದ್ಧಿಗೊಳ್ಳುವ ನಿಟ್ಟಿನಲ್ಲಿ ಶ್ರಮವಹಿಸುವಂತೆ ಮನವಿ ಮಾಡಿದರು. ನಾನು ನಿಮ್ಮೊಂದಿಗೆ ಸದಾ ಜೊತೆಯಲ್ಲಿದ್ದು ಮಾರ್ಗದರ್ಶನ ನೀಡಲು ಸಿದ್ಧನಿದ್ದೇನೆ. ಕೃಷಿಯಲ್ಲೂ ಆರ್ಥಿಕವಾಗಿ, ಸಾಮಾಜಿಕವಾಗಿ ಹಾಗೂ ಶೈಕ್ಷಣಿಕವಾಗಿಯೂ ಮೇಲ್ಬರಬಹುದು ಎಂಬುದನ್ನು ತೋರಿಸುವ ಮೂಲಕ ತಾಲೂಕಿಗೆ ಗೌರವ ತರುವ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಿವೃತ್ತ ಜಿಲ್ಲಾಧಿಕಾರಿ ರಾಮೇಗೌಡ, ಸಮಾಜ ಸೇವಕ ಎಂಟಿ ಕೃಷ್ಣೇಗೌಡ, ಸಿರಿನ್ ರಂಗಸ್ವಾಮಿ, ರವೀಂದ್ರ ಕುಮಾರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಭರತ್ ಹಾಗೂ ಶಂಕರ್ ಉಪಸ್ಥಿತರಿದ್ದರು.
ರಾಮನಾಥಪುರ ಹೋಬಳಿಯ ಭರತ್ಪುರ ಶಂಕರಣ್ಣನವರ ನೇತೃತ್ವದಲ್ಲಿ ಈಗ ರಾಮನಾಥಪುರ ಹೋಬಳಿಯವರಿಂದ ಅಭಿನಂದನೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಮೊದಲು ರಜತ ಕಿರೀಟವನ್ನ ಶಿರದ ಮೇಲೆ ಧರಿಸಿದ ರಂಗಸ್ವಾಮಣ್ಣನನ್ನ ಕಣ್ತುಂಬಿಕೊಂಡಿದ್ದೀವಿ. ಬಹುಶಃ ರಜತ ಕಿರೀಟವನ್ನ ಶಿರದ ಮೇಲೆ ಧರಿಸುವಂತ ಕಾರ್ಯಕ್ರಮವನ್ನ ಕೊನೆಯಲ್ಲಿ ಗೋಜಲು ಮಾಡೋದು ಬೇಡ, ದಯಮಾಡಿ ಗೋಜಲು ಮಾಡೋದು ಬೇಡ. ಕೊನೆಯ ಹಂತದಲ್ಲಿ ಗೋಜಲಾಗೋಯ್ತು ಅನ್ನುವ ಸಂದೇಶ ಹೋಗೋದು ಬೇಡ. ಎಲ್ಲವೂ ಚೆನ್ನಾಗಿ ಮುಕ್ತಾಯ ಆಗಿದೆ, ಚೆನ್ನಾಗಿ ನಡೆದಿದೆ. ಹಾಗೆ ಕೊನೆಯಲ್ಲೂ ಕೂಡ ಸಾವಧಾನದಿಂದ ಸ್ವಲ್ಪ ಸಮಯ ಸಂಯಮದಿಂದ ವರ್ತಿಸಿದ್ರೆ ಎಲ್ಲವೂ ಅತ್ಯಂತ.